Hello everyone, welcome back to my YouTube channel. ಇವತ್ತು ನಾನು ಮಾಡ್ತಿರುವಂತಹ ಟಾಪಿಕ್ ಯಾವುದಪ್ಪ ಅಂದ್ರೆ K-SET ಅಲ್ಲಿ ಬರುವಂತ ಎರಡನೇ ಚಾಪ್ಟರ್ ಸಮಗ್ರ ಅರ್ಥಶಾಸ್ತ್ರ. ಈ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಯಾವ್ಯಾವ ಟಾಪಿಕ್ ಇನ್ಕ್ಲೂಡ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ರಾಷ್ಟ್ರೀಯ ಆದಾಯ ಮತ್ತೆ ಅದರ ಪರಿಕಲ್ಪನೆ ಮತ್ತು ಮಾಪನ ಮಾಡುವ ವಿಧಾನಗಳು ಯಾವ್ಯಾವು ಅಂತ. ರಾಷ್ಟ್ರೀಯ ಆದಾಯ ಅಂದ್ರೆ ಏನು ಮತ್ತೆ ಅದನ್ನ ಹೇಗೆ ಮಾಪನ ಮಾಡ್ತಾರೆ ಅಂದ್ರೆ ವೆಚ್ಚ ವಿಧಾನ, ಉತ್ಪನ್ನ ವಿಧಾನ, ಖರ್ಚಿನ ವಿಧಾನಗಳು, ಆ ವಿಧಾನಗಳನ್ನ ಬಳಸಿ ಹೇಗೆ ಮಾಪನ ಮಾಡಲಾಗುತ್ತದೆ ಅನ್ನೋದನ್ನ ನಾವು ಕಾಣ್ಬೋದಾಗಿರ್ತದೆ. ಎರಡನೇ ಟಾಪಿಕ್ ಬಂದು ಉತ್ಪಾದನೆ ಉದ್ಯೋಗದ ನಿರ್ಧಾರ ಮತ್ತೆ ಸಾಂಪ್ರದಾಯಿಕ ಪಂಥ ಮತ್ತೆ ಕೇನ್ಷಿಯನ್ ಪಂಥಗಳು, ಇವೆರಡುಗಳ ನಡುವಿನ ವ್ಯತ್ಯಾಸವನ್ನ ಅಂದ್ರೆ ಇವೆರಡರ ಇವೆರಡು ಪಂಥಗಳ ಕಲ್ಪನೆಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಆ ಕಲ್ಪನೆಗಳ ಮೇಲೆ ನಮ್ಗೆ ಕ್ವಶನ್ ಅನ್ನ ಕೇಳ್ತಾರೆ ಅನ್ನೋದು ನೋಡ್ಬೋದು. ನಂತರ ಅನುಭೋಗದ ಬಿಂಬಕ ಅಂದ್ರೆ ಈ ಅನುಭೋಗ ಯಾವಾಗ ಜಾಸ್ತಿ ಆಗುತ್ತೆ, ಆದಾಯ ಹೆಚ್ಚಾಗೋದ್ರಿಂದ ಜಾಸ್ತಿ ಆಗುತ್ತಾ ಅಥವಾ ಜಾಸ್ತಿ ಆಗಲ್ವಾ ಅನ್ನೋದನ್ನ ನಾವು ನೋಡ್ಕೋಬೇಕಾಗುತ್ತೆ. ನಂತರ ಈ ಹೂಡಿಕೆಯ ಬಿಂಬಕ, ಈ ಹೂಡಿಕೆ ಬಿಂಬಕದಲ್ಲಿ ಏನ್ ಬರುತ್ತೆ ಅಂದ್ರೆ ಹೂಡಿಕೆ ಹೆಚ್ಚಾಗ ಕಾರಣ ಏನು, ಬಡ್ಡಿಯ ದರ ಹೆಚ್ಚಾದ್ರೆ ಹೂಡಿಕೆ ಕಡಿಮೆ ಆಗುತ್ತೆ, ಬಡ್ಡಿಯ ದರ ಕಡಿಮೆ ಆದ್ರೆ ಹೂಡಿಕೆ ಹೆಚ್ಚಾಗುತ್ತೆ, ಅವೆರಡು ಸಹ ಆಪೋಸಿಟ್ ರಿಲೇಶನ್ಶಿಪ್ ಇದಾವೆ. ಆ ವಿಷಯಗಳನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ನಂತರ ಮಲ್ಟಿಪ್ಲೈಯರ್ ಮತ್ತೆ ಆಕ್ಸಿಲೇಟರ್ ಅಂದ್ರೆ ಗುಣಕ ಮತ್ತೆ ವೇಗೋತ್ಕರ್ಷ ಅಂತ ಟಾಪಿಕ್ ಬರುತ್ತೆ, ಅದನ್ನ ನಾವು ನೋಡ್ಕೋಬೇಕಾಗುತ್ತೆ. ಮತ್ತೆ ಹಣದ ಬೇಡಿಕೆ, ಹಣದ ಬೇಡಿಕೆ ಹಣದ ಬೇಡಿಕೆ ಏಕಾಗುತ್ತೆ, ಇದರಲ್ಲಿ ಕೇನ್ಸ್ ಥಿಯರಿನ ನಾವು ನೋಡ್ಕೋಬೇಕಾಗುತ್ತೆ, ಕೇನ್ಸ್ ದ್ರವ್ಯದೊಲವಿನ ಸಿದ್ಧಾಂತವನ್ನ. ನಂತರ ಹಣದ ಪೂರೈಕೆ, ಹಣದ ಪೂರೈಕೆ ಆದ್ಮೇಲೆ I S L M curve ಮಾಡೆಲ್ಗಳನ್ನ ನಾವು ನೋಡ್ಕೋಬೇಕಾಗುತ್ತೆ. ಅಂದ್ರೆ I S L M curve ಯಾವ ತರ ಇರುತ್ತೆ, ಆ ಸರಕುಗಳ ಮಾರುಕಟ್ಟೆಯಲ್ಲಿ ಹೆಂಗಿರುತ್ತೆ, ಹಣದ ಮಾರುಕಟ್ಟೆಯಲ್ಲಿ ಹೇಗೆ ಈ ಕರ್ವ್ಗಳು ಇರ್ತವೆ ಅನ್ನೋದನ್ನ ನಾವು ನೋಡ್ಕೋಬೇಕಾಗುತ್ತೆ. ನಂತರ ಹಣದುಬ್ಬರ ಮತ್ತೆ ಫಿಲಿಪ್ಸ್ ಕರ್ವ್, ಹಣದುಬ್ಬರ ಮತ್ತೆ ಫಿಲಿಪ್ಸ್ ಕರ್ವ್ ನ ನಾನು ಈಗಾಗಲೇ ಮಾಡಿ ಮಾಡಿದೀನಿ, ಯೂಟ್ಯೂಬ್ ಅಲ್ಲಿ ಹಾಕಿದೀನಿ, ಅದನ್ನ ನೀವು ನೋಡ್ಬೋದು. ನಂತರ ವ್ಯಾಪಾರ ಚಕ್ರಗಳು, ಈ ಬಿಸ್ನೆಸ್ ಸೈಕಲ್ಗಳು ಹೇಗೆ ಕಾರ್ಯನಿರ್ವಹಿಸ್ತವೆ ಮತ್ತೆ ಇದು ಹೆಂಗಂದ್ರೆ ಹಣದುಬ್ಬರ ಆಗುತ್ತೆ, ಹಣ ಪ್ರಸರಣ ಆಗುತ್ತೆ, ಮತ್ತೆ ಒಂದೇ ಸತಿ ಬೂಮ್ ಆಗುತ್ತೆ, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಂತರ ಹಣ ಸಂಬಂಧಿ ನೀತಿ ಅಂದ್ರೆ ಒಂದು ದೇಶದಲ್ಲಿ ಅದು ಆರ್ಥಿಕವಾಗಿ ಸದೃಢವಾಗಲು ಯಾವ ಯಾವ ರೀತಿಯ ಹಣ ಸಂಬಂಧಿ ನೀತಿಗಳನ್ನ ಜಾರಿಗೆ ತರಬೇಕು, ಮತ್ತೆ ಯಾವ ರೀತಿ ಹಣ ಸಂಬಂಧಿ ನೀತಿಗಳನ್ನ ಯಾರ್ಯಾರು ಪರಿಚಯ ಮಾಡಿದ್ರು, ಇದು ಎಲ್ಲ ಸಹ ಈ ಟಾಪಿಕ್ ಅಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಮತ್ತೆ ಈ ರ್ಯಾಷನಲ್ ಎಕ್ಸ್ಪೆಕ್ಟೇಷನ್, ಈ ರ್ಯಾಷನಲ್ ಎಕ್ಸ್ಪೆಕ್ಟೇಷನ್ ನ ಕಲ್ಪ ಈ ಕಲ್ಪನೆಯನ್ನ ಕೊಟ್ಟಂತಾರೆ ಯಾರು ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕ್ವಶನ್ ಅನ್ನ ಕೇಳೋದಾಗಿದೆ, ಅದನ್ನು ಸಹ ನೀವು ನೋಡ್ಕೋಬೇಕಾಗುತ್ತೆ. ನಂತರ ನಾವು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಯಾವ ಯಾವ ಟಾಪಿಕ್ ಇದೆ, ಯಾವ್ಯಾವ ಸಬ್ ಯಾವ್ಯಾವ ಟಾಪಿಕ್ ಇನ್ಕ್ಲೂಡ್ ಆಗುತ್ತೆ ಅಂತ ನೋಡೋಣ. ಈ K-SET ಅಲ್ಲಿ ಬಂದು ಐದನೇ ಚಾಪ್ಟರ್ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ. ಈ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಯಾವ್ಯಾವ ಟಾಪಿಕ್ ಇನ್ಕ್ಲೂಡ್ ಆಗುತ್ತೆ ಅಂತ ನೋಡೋದಾದ್ರೆ, ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಏನೇನು, ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ಅದರ ಪರಿಕಲ್ಪನೆಗಳು, ಮತ್ತೆ ಅದನ್ನು ಹೇಗೆ ವಿಶ್ಲೇಷಣೆಯನ್ನ ಮಾಡಲಾಗ್ತದೆ ಅನ್ನೋವಂಥ ಕಾನ್ಸೆಪ್ಟ್ನ ನಾವು ನೋಡ್ಕೋಬೇಕಾಗುತ್ತೆ. ನಂತರ ಈ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತಗಳು, ಅದರಲ್ಲಿ ನಿರಪೇಕ್ಷ ವೆಚ್ಚ ಸಿದ್ಧಾಂತ, ಸಾಪೇಕ್ಷ ವೆಚ್ಚ ಸಿದ್ಧಾಂತ, ಮತ್ತೆ ಸದಾವಕಾಶ ಸಿದ್ಧಾಂತ, ಸದಾವಕಾಶ ವೆಚ್ಚ ಸಿದ್ಧಾಂತ, ನಂತರ ಎಕ್ಸ್ಚರ್ ಓಲಿನ್ ಸಿದ್ಧಾಂತ, ಮತ್ತೆ ಆಧುನಿಕ ವ್ಯಾಪಾರ ಸಿದ್ಧಾಂತಗಳನ್ನ ನಾವು ನೋಡ್ಬೇಕಾಗುತ್ತೆ. ನಂತರ ಅಪೂರ್ಣ ಸ್ಪರ್ಧೆಯಡಿ ವಿದೇಶಿ ವ್ಯಾಪಾರ ಅಂದ್ರೆ ಯಾವುದೇ ಒಂದು ಮಾರುಕಟ್ಟೆಯಲ್ಲಿ ಏನಾಗುತ್ತೆ, ಪರ್ಫೆಕ್ಟ್ ಕಾಂಪಿಟೇಷನ್ ಇರೋದಿಲ್ಲ. ಏನಂದ್ರೆ ಎಲ್ಲಾ ಕಡೆ ಅಪೂರ್ಣ ಆಗಿರುತ್ತೆ. ಏಕಸ್ವಾಮ್ಯ ಇರ್ಬೋದು, ಅದು ಬಹುಸ್ವಾಮ್ಯ ಇರ್ಬೋದು, ಈ ತರ ಅಪೂರ್ಣ ಮಾರುಕಟ್ಟೆ ಇರುತ್ತೆ, ಅಪೂರ್ಣ ಸ್ಪರ್ಧೆ ಮಾರುಕಟ್ಟೆ ಇರುತ್ತೆ. ಅದರಲ್ಲಿ ವಿದೇಶಿ ವ್ಯಾಪಾರ ಹೇಗ್ ನಡೆಯುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಂತರ ಇದು ಪಾವತಿ ಶುಲ್ಕಿನ ಸಮತೋಲನ, ಅದರ ರಚನೆ ಹೇಗಾಗುತ್ತೆ, ಮತ್ತೆ ಅದು ಸಮತೋಲನ, ಈ ಅಸಮತೋಲನ ಆದ್ರೆ ಏನೇನ್ ಪರಿಣಾಮಗಳು ಉಂಟಾಗುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಂತರ ಈ ವಿನಿಮಯ ದರ ಅಂದ್ರೆ ಏನು, ಮತ್ತೆ ವಿನಿಮಯ ದರವನ್ನ ಹೇಗೆ ನಿರ್ಧರಿಸಬೇಕು ಅಂತ ಇರುವಂತ ಸಿದ್ಧಾಂತಗಳನ್ನು ನಾವು ಅರ್ಥ ಮಾಡ್ಕೋ. ನಂತರ ಈ ವಿದೇಶಿ ವಿನಿಮಯ ದರವನ್ನ ನೋಡ್ಕೋಬೇಕಾಗುತ್ತೆ. ನಂತರ ವ್ಯಾಪಾರದ ಲಾಭಗಳು, ನಿಯಮ ಮತ್ತೆ ವ್ಯಾಪಾರದ ಗುಣಕವನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಂತರ ಟ್ಯಾರಿಫ್, ನಾನ್ ಟ್ಯಾರಿಫ್ ಮತ್ತೆ ಡಂಪಿಂಗ್, ಇವೆಲ್ಲವೂ ವ್ಯಾ ಅಂತಾರಾಷ್ಟ್ರೀಯ ವ್ಯಾಪಾರದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತದೆ. ನಂತರ ಈ ಗ್ಯಾಟ್ ಅಂದ್ರೇನು, ಡಬ್ಲ್ಯೂ ಟಿ ಒ ಯಾವಾಗ ಸ್ಥಾಪನೆ ಆಯಿತು, ಯಾವ ಅಧಿವೇಶನದಲ್ಲಿ ಈ ನಿರ್ಣಯವನ್ನ ಕೈಗೊಳ್ಳಲಾಯಿತು ಅನ್ನುವಂತಹ ವಿಚಾರವನ್ನ ನಾವು ನೋಡ್ಕೋಬೇಕಾಗುತ್ತೆ. ಮತ್ತೆ ಪ್ರಾದೇಶಿಕ ವ್ಯಾಪಾರ ಸಂಘಟನೆಗಳು ಅಂದ್ರೆ ಇವಾಗ ಸಾರ್ಕ್ ಹೆಂಗಿದೆ, ಮತ್ತೆ ಆಸಿಯಾನ್ ಇದೆ ಅಲ್ವಾ, ಮತ್ತೆ ಬ್ರಿಕ್ಸ್ ಇದೆ, ಮತ್ತೆ ಆ ರೀತಿಯ ವ್ಯಾಪಾರ ಸಂಘಟನೆಗಳನ್ನ ನಾವು ನೋಡ್ಕೋಬೇಕಾಗುತ್ತೆ. ನಂತರ I M F ಮತ್ತೆ ವರ್ಲ್ಡ್ ಬ್ಯಾಂಕ್. ಈ ಇಷ್ಟು ಪೂರ್ಣ ವಿಷಯವನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವನ್ನ ಅರ್ಥ ಮಾಡ್ಕೊಂತೀವಿ. ನಂತರ ನಾವು ಪಬ್ಲಿಕ್ ಎಕನಾಮಿಕ್ ಅನ್ನ ನೋಡೋಣ. ಈ ಕೆಸೆಟ್ ಅಲ್ಲಿ ಸಿಕ್ಸ್ತ್ ಚಾಪ್ಟರ್ ಬಂದು ಸಾರ್ವಜನಿಕ ಅರ್ಥಶಾಸ್ತ್ರ. ಅದರಲ್ಲಿ ಯಾವ ಯಾವ ಟಾಪಿಕ್ ಇನ್ಕ್ಲೂಡ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಯಾವ್ದಾದಪ್ಪ ಅಂತ ಅಂದ್ರೆ ಮಾರುಕಟ್ಟೆ ವೈಫಲ್ಯ. ಈ ಮಾರುಕಟ್ಟೆ ವೈಫಲ್ಯ ಯಾಕೆ ಉಂಟಾಗುತ್ತೆ, ಅದಕ್ಕೆ ಇರುವಂತ ಪರಿಹಾರ ಕ್ರಮಗಳು, ಸರ್ಕಾರ ಯಾವ ಕ್ರಮಗಳನ್ನ ಕೈಗೊಳ್ಬೇಕು, ಮತ್ತೆ ಅಸಮರೂಪ ಮಾಹಿತಿ ಅಂತ ಅಂದ್ರೆ ಏನು, ಸಾರ್ವಜನಿಕ ಸರಕುಗಳು ಅಂದ್ರೆ ಯಾವ್ಯಾವು, ಈ ಸಾರ್ವಜನಿಕ ಸರಕಿನ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಸಹ ಒಂದು ಕ್ವಶನ್ ಬಂದಿರೋದನ್ನ ನಾವು ಗಮನಿಸಬಹುದಾಗಿರುತ್ತೆ. ನಂತರ ಈ ಬಾಹ್ಯತೆ ಅಂದ್ರೆ ಏನು, ಈ ಬಾಹ್ಯತೆಯನ್ನ ಹೇಗೆ ಸರಿಪಡಿಸ್ಕೋಬೇಕು, ಮತ್ತೆ ಈ ಬಾಹ್ಯತೆ ಮೇಲೆನೆ ಕೋಸ್ ಥಿಯರಂ ಬರುತ್ತೆ, ಅದನ್ನು ಸಹ ನಾವು ನೋಡ್ಕೋಬೇಕಾಗುತ್ತೆ. ನಂತರ ಈ ಮಾರುಕಟ್ಟೆ ನಿಯಂತ್ರಣ, ಗ್ರಾಹಕರ ಕಲ್ಯಾಣವನ್ನ ಹೇಗೆ ಮಾಡುದು ಅಂದ್ರೆ ಈ ಏಕಸ್ವಾಮ್ಯ ಮಾರುಕಟ್ಟೆ ಇರುತ್ತಲ್ಲ, ಆ ಮಾರುಕಟ್ಟೆಯ ಏಕಸ್ವಾಮ್ಯತೆಯನ್ನ ಕಡಿಮೆ ಮಾಡಿ ಗ್ರಾಹಕರ ಕಲ್ಯಾಣವನ್ನ ಹೆಚ್ಚು ಮಾಡಬೇಕಾಗಿರುತ್ತೆ. ನಂತರ ಸಾರ್ವಜನಿಕ ಆದಾಯ, ಮತ್ತೆ ಅದರಲ್ಲಿ ಸಾರ್ವಜನಿಕ ಆದಾಯವನ್ನು ಹೇಗ್ ಬರುತ್ತೆ, ತೆರಿಗೆ ಮೂಲಕ ಮತ್ತೆ ತೆರಿಗೆತರ ಆದಾಯಗಳನ್ನ ನಾವು ಕಾಣ್ಬೋದಾಗಿರುತ್ತೆ. ನಂತರ ತೆರಿಗೆಗಳಲ್ಲಿ ಯಾವ ಬರ್ತವೆ, ಪ್ರತ್ಯಕ್ಷ ತೆರಿಗೆ, ಪರೋಕ್ಷ ತೆರಿಗೆ, ಪುರೋಗಾಮಿ ತೆರಿಗೆ ಮತ್ತೆ ಪ್ರತಿಗಾಮಿ ತೆರಿಗೆಗಳನ್ನ ನಾವು ನೋಡ್ಬೇಕು ನೋಡ್ತೀವಿ. ನಂತರ ಈ ತೆರಿಗೆಯ ಪ್ರಭಾವ ಏನು, ಈ ತೆರಿಗೆಯನ್ನ ಕಲೆಕ್ಟ್ ಮಾಡೋದ್ರಿಂದ ಏನೇನ್ ಪರಿಣಾಮ ಆಗುತ್ತೆ, ಅದರಿಂದ ಒಳ್ಳೆ ಪರಿಣಾಮ ಆಗುತ್ತಾ ಅಥವಾ ಕೆಟ್ಟ ಪರಿಣಾಮ ಆಗುತ್ತಾ, ಇದನ್ನೆಲ್ಲ ನಾವು ನೋಡ್ಕೋಬೇಕಾಗುತ್ತೆ. ನಂತರ ಸಾರ್ವಜನಿಕ ಸಾಲ ಮತ್ತೆ ನಿರ್ವಹಣೆ. ಈ ಸಾರ್ವಜನಿಕ ಸಾಲಗಳನ್ನು ಹೇಗೆ ಮಾಡಲಾಗುತ್ತದೆ, ಆ ಸಾರ್ವಜನಿಕ ಸಾಲಗಳ ಮೂಲಗಳು ಯಾವ್ದು ಅಂದ್ರೆ ಅಂತಾರಾಷ್ಟ್ರೀಯ ಮೂಲನ, ಸ್ಥಳೀಯ ಬ್ಯಾಂಕ್ಗಳಿಂದ ತಗೊಳ್ಳಲಾಗುತ್ತದ ಅಥವಾ ಆರ್ ಬಿ ಐ ಇಂದ ತಗೊಳ್ಳಲಾಗುತ್ತದ, ಈ ರೀತಿ ಅಂದ್ರೆ ದೇಶದ ಒಳಗಿರುವಂತಹ ಜನಗಳ ಮೂಲಕ ತಗೊಳ್ಳಲಾಗುತ್ತೆ. ಈ ರೀತಿ ಯಾವ ರೀತಿ ಒಂದು ಸರ್ಕಾರ ಸಾಲಗಳನ್ನ ಮಾಡ್ತದೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ನಂತರ ಸಾರ್ವಜನಿಕ ವೆಚ್ಚಗಳು ಅಂದ್ರೆ ಒಂದು ದೇಶದಲ್ಲಿ ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿ ಪಡಿಸಕ್ಕಾಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ದೇಶದ ರಕ್ಷಣೆ ಆಗಿರ್ಬೋದು, ಇದಕ್ಕೆಲ್ಲ ಸರ್ಕಾರ ವೆಚ್ಚ ಮಾಡ್ಲೇಬೇಕಾಗುತ್ತೆ. ಆ ವೆಚ್ಚ ಕೊರತೆ ವೆಚ್ಚ ಕೊರತೆಯ ಬಜೆಟ್ ಅನ್ನ ಮಂಡಿಸುತ್ತಾ ಅಥವಾ ಯಾವ ರೀತಿ ಈ ವೆಚ್ಚವನ್ನು ಕೈಗೊಳ್ಳುತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ನಂತರ ಈ ಸಾರ್ವಜನಿಕ ಬಜೆಟ್, ಈ ಬಜೆಟ್ ನ ಹೇಗೆ ತಯಾರಿ ಮಾಡಲಾಗ್ತದೆ, ಯಾವ ಯಾವ ವಿಧಾನಗಳನ್ನ ಅನುಸರಿಸಲಾಗುತ್ತದೆ, ಯಾವಾಗ ಈ ಬಜೆಟ್ ನ ಮಂಡಿಸಲಾಗ್ತದೆ ಅನ್ನುವಂತಹ ಆ ವಿಷಯವನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತದೆ. ನಂತರ ಹಣಕಾಸು ನೀತಿ ಮತ್ತೆ ಅದರ ಪರಿಣಾಮಗಳು, ಅಂದ್ರೆ ಭಾರತದಲ್ಲಿ ಯಾವ ರೀತಿ ಹಣಕಾಸು ನೀತಿಗಳು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿ ತನಕ ಬದಲಾಗ್ತಾ ಬಂದಿವೆ, ಮತ್ತೆ ಈ ಹಣಕಾಸು ನೀತಿಯನ್ನ ಜಾರಿಗೆ ತರೋದ್ರಿಂದ ಯಾವ ಯಾವ ರೀತಿಯ ಪರಿಣಾಮಗಳನ್ನ ನಾವು ಕಾಣ್ತೀವಿ ಅನ್ನುವಂಥದ್ದನ್ನ ನಾವು ನೋಡ್ ನೋಡ್ಬೋದಾಗಿದೆ. ಈ K-SET ಅಲ್ಲಿ ಸೆವೆನ್ ಚಾಪ್ಟರ್ ಬಂದು Money and Banking ಅಂತ. ಅದರಲ್ಲಿ ಯಾವ ಯಾವ ಟಾಪಿಕ್ ಇನ್ಕ್ಲೂಡ್ ಆಗುತ್ತೆ ಅಂತ ನೋಡೋದಾದ್ರೆ ಹಣದ ಪೂರೈಕೆ. ಹಣದ ಪೂರೈಕೆಯಲ್ಲಿ ಎಂ ಅಂದ್ರೆ ಏನು, ಮತ್ತೆ ಎಂ ಒನ್ ಅಂದ್ರೆ ಏನು, ಎಂ ಟೂ ಅಂದ್ರೆ ಏನು, ಈ ಕಾನ್ಸೆಪ್ಟ್ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಇವಾಗ ಹೊಂದಿಸಿ ಬರೆಯಿರಿ ಅಂತ ಕೊಡ್ತಾರಲ್ಲ, ಅದರಲ್ಲಿ ಎಂ ಒನ್ ಯಾವ್ದನ್ನ ಸೂಚಿಸುತ್ತೆ, ಎಂ ಟೂ ಯಾವ್ದನ್ನ ಸೂಚಿಸುತ್ತೆ ಅಂತ ಈ ತರ ಕ್ವಶನ್ ಕೇಳ್ಬಿಡ್ತಾರೆ. ನಂತರ ಕೇಂದ್ರ ಬ್ಯಾಂಕ್, ಕೇಂದ್ರ ಬ್ಯಾಂಕ್ ಅಲ್ಲಿ ಕೇಂದ್ರ ಬ್ಯಾಂಕು ಯಾವಾಗ ಸ್ಥಾಪನೆ ಆಯ್ತು, ಯಾವ ಆಕ್ಟ್ ಮೂಲಕ ಸ್ಥಾಪನೆ ಆಯ್ತು ಮತ್ತು ಅದು ಯಾವಾಗ ರಾಷ್ಟ್ರೀಕರಣ ಆಯ್ತು, ಮತ್ತೆ ಅದರ ಕಾರ್ಯಗಳನ್ನ ಸಹ ನಾವು ನೋಡ್ಕೋಬೇಕಾಗುತ್ತೆ. ನಂತರ ವಾಣಿಜ್ಯ ಬ್ಯಾಂಕ್ಗಳು, ಈ ವಾಣಿಜ್ಯ ಬ್ಯಾಂಕ್ಗಳು ಎಷ್ಟು ರಾಷ್ಟ್ರೀಯ ವಾಣಿಜ್ಯ ಬ್ಯಾಂಕ್ಗಳಿವೆ ಮತ್ತೆ ಈ ವಾಣಿಜ್ಯ ಬ್ಯಾಂಕ್ಗಳು ಹೇಗೆ ಕಾರ್ಯನಿರ್ವಹಿಸ್ತವೆ ಅದನ್ನೆಲ್ಲ ನಾವು ನೋಡ್ಕೋಬೇಕಾಗುತ್ತೆ. ಇದ್ರಲ್ಲೇ ಎಸ್ ಎಲ್ ಆರ್ ಅಂದ್ರೆ ಏನು, ಮತ್ತೆ ರೆಪೋ ದರ ಅಂದ್ರೆ ಏನು, ಈ ತರ ಇರುವಂತಹ ಟಾಪಿಕ್ ನ ನಾವು ಪರಿಪೂರ್ಣವಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ನಂತರ ಹಣಕಾಸು ನೀತಿಯ ಸಾಧನ ಮತ್ತು ಅದರ ಕಾರ್ಯವಿಧಾನಗಳು. ನಂತರ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು. ಈ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು ಯಾವುದು ಅಂದ್ರೆ ಸಹಕಾರಿ ಸಂಘಗಳಿರ್ತಾವಲ್ಲ ಅವು. ನಂತರ ಬಂಡವಾಳ ಮಾರುಕಟ್ಟೆ ಮತ್ತೆ ಅದರ ನಿಯಂತ್ರಣ. ಈ ಬಂಡವಾಳ ಮಾರುಕಟ್ಟೆ ಅಂದ್ರೆ ಏನು, ಅದರ ಅದನ್ನ ಹೇಗೆ ನಿಯಂತ್ರಣ ಮಾಡಬೇಕು ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗುತ್ತೆ. ಈ K-SET ಅಲ್ಲಿ ಬರುವಂತ ಎಲ್ಲಾ ಚಾಪ್ಟರ್ನು ಸಹ ನಾನು ಕನ್ನಡದಲ್ಲಿ ಅನುವಾದ ಮಾಡಿ ವಿವರಿಸಿದ್ದೀನಿ.
ಯಾಕೆ ಇನ್ನು ಮೂರು ಚಾಪ್ಟರ್ ಮೂರು ಚಾಪ್ಟರ್ನ ವಿವರಿಸಿಲ್ಲ ಸ್ಟ್ಯಾಟಿಸ್ಟಿಕ್ಕು ಮ್ಯಾಥಮೆಟಿಕ್ಸು ಅಂತ ಅಂದರೆ ಅವನ್ನೆಲ್ಲ ನೀವು ಇಂಗ್ಲೀಷಲ್ಲೇ ಓದಿ. ಯಾಕಂದರೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದಾಗ ಅದ್ರ ಅರ್ಥನೇ ಬೇರೆ ಬರುತ್ತೆ. ಆದರೆ ಅವರು ಆಲ್ಮೋಸ್ಟ್ ಕೆ ಅವ್ರು ಏನು ಮಾಡ್ತಾರೆ ಅಂತ ಅಂದರೆ ಇಂಗ್ಲೀಷಲ್ಲೇ ಸೆಂಟೆನ್ಸ್ ಯೂಸ್ ಸೆಂಟೆನ್ಸ್ನ ಯೂಸ್ ಮಾಡಿಕೊಂಡು ಹಾಗೆ ಕ್ವಶನ್ನ ಕೇಳ್ಬಿಡ್ತಾರೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಇಂಗ್ಲೀಷಲ್ಲೇ ಫಸ್ಟು ಓದಿ, ಇಂಗ್ಲೀಷಲ್ಲೂ ಓದಿ, ಕನ್ನಡದಲ್ಲೂ ಓದಿ. ಅದಕ್ಕೆ ನಾನು ಅದನ್ನು ಟ್ರಾನ್ಸ್ಲೇಟ್ ಮಾಡೋಕೆ ಹೋಗಿಲ್ಲ.